ಧರ್ಮಸ್ಥಳದಲ್ಲಿ ನಡೆದ ಸರಣಿ ಕೊಲೆ ಪ್ರಕರಣ ಸೂಕ್ತ ತನಿಖೆಗೆ ವುಮೆನ್ ಇಂಡಿಯಾ ಮೂವ್ಮೆಂಟ್ ಆಗ್ರಹ.
ಸುತ್ತಮುತ್ತ ಇದನ್ನು ಇವರು ಹುಡುಕ್ಲಿಕ್ಕೆ ಹೋದ್ರೆ, ಹೂತಿಟ್ಟ ಹೆಣಗಳನ್ನು ಹುಡುಕಿದ್ರೆ ಅವರಿಗೆ ಬೇಕಾದಂತಹ ರಿಸಲ್ಟ್ ಅಲ್ಲಿ ಸಿಗ್ಬಹುದು ಎನ್ನುವಂತಹ ಒಂದು ಆಮ್, ಅಲ್ಲಿ ಹೋಗಿ ಹುಡುಕಿದ್ರೆ ಅವರಿಗೆ ಅದು ಖಂಡಿತವಾಗಿ ಸಿಗ್ಲಿಕ್ಕೆ ಸಾಧ್ಯ ಇದೆ. ಇಲ್ಲ ಸಲ್ಲದ ಆ, ಊಹಾಪೋಹಗಳನ್ನು ಹಾಕುವುದಕ್ಕಿಂತ ಬದಲಾಗಿ ಖಂಡಿತವಾಗಿಯೂ ಸಾಕ್ಷಿ ಸಮೇತ ದೊರಕಿದಂತಹ ಆ ವಿಷಯಗಳ ಬಗ್ಗೆ ಸಮಗ್ರ ತನಿಖೆ ನಡೆಸಿದ್ರೆ ಖಂಡಿತವಾಗಿಯೂ ಅಲ್ಲಿ ಅವರಿಗೆ ಉತ್ತರ ಸಿಗ್ಲಿಕ್ಕೆ ಸಾಧ್ಯ ಇದೆ.
ದೇಶದಾದ್ಯಂತ ಸಂಚಲನವನ್ನ ಮೂಡಿಸಿದ ಧರ್ಮಸ್ಥಳದಲ್ಲಿ ನಡೆದ ಸರಣಿ ಕೊಲೆ ಪ್ರಕರಣ ಸರಿಯಾದ ಕ್ರಮದಲ್ಲಿ ತನಿಖೆ ಆಗಬೇಕೆಂದು ವುಮೆನ್ ಇಂಡಿಯಾ ಮೂವ್ಮೆಂಟ್ನ ರಾಜ್ಯಾಧ್ಯಕ್ಷರಾದ ಫಾತಿಮಾ ನಸೀಮಾ ನಗರದ ಎಸ್ಡಿಪಿಐ ಕಚೇರಿಯಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಆಗ್ರಹಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸರಿಯಾದ ಸಾಕ್ಷಿಗಳು ಇದ್ದರೂ ಕೂಡ ತನಿಖೆಗಳು ಯಾಕೆ ನಡೆಯುತ್ತಿಲ್ಲ? ಇಲ್ಲಿ ನಡೆದ ಕೊಲೆಯ ಬಗ್ಗೆ ಸರ್ಕಾರ ಸೂಕ್ತ ತನಿಖೆಯನ್ನು ನಡೆಸಬೇಕು. ಲವ್ ಜಿಹಾದ್ ವಿಚಾರವನ್ನ ಪ್ರಶ್ನೆ ಮಾಡುವ ಹಿಂದೂ ನಾಯಕರು ಈ ವಿಚಾರವನ್ನ ಯಾಕೆ ಪ್ರಶ್ನೆ ಮಾಡುತ್ತಿಲ್ಲ? ಪೊಲೀಸ್ ಇಲಾಖೆ ಪ್ರತಿಭಟನೆಗೆ ಅವಕಾಶವನ್ನ ನೀಡುತ್ತಿಲ್ಲ. ಈ ಮೂಲಕ ನಮ್ಮ ಅಭಿವ್ಯಕ್ತ ಸ್ವಾತಂತ್ರ್ಯಕ್ಕೆ ಧಕ್ಕೆ ತರುತ್ತಿದೆ. ಇದು ನಾನಾ ಅನುಮಾನಗಳಿಗೆ ಕಾರಣವಾಗುತ್ತಾ ಇದೆ. ಅಲ್ಲಿ ಹೂತ ಹೆಣಗಳು ಹೊರತೆಗೆದರೆ ಸಾಕ್ಷಿಗಳು ತಾನಾಗಿಯೇ ಸಿಗುತ್ತದೆ. ಈ ಬಗ್ಗೆ ಸಮಗ್ರ ತನಿಖೆಯಾಗಲು ಸರ್ಕಾರ ಎಸ್ಐಟಿ ತಂಡವನ್ನ ರಚನೆ ಮಾಡಬೇಕು. ವುಮೆನ್ ಇಂಡಿಯಾ ಮೂವ್ಮೆಂಟ್ ಕರಾವಳಿಯಾದ್ಯಂತ ಮನೆ ಮನೆ ಜನಾಂದೋಲನವನ್ನ ಪ್ರತಿಭಟನೆಯ ರೀತಿಯಲ್ಲಿ ಹಮ್ಮಿಕೊಳ್ಳಲಾಗುತ್ತದೆ ಎಂದರು.
ಪ್ರಕರಣದ ನ್ಯಾಯಕ್ಕಾಗಿ ನ್ಯಾಷನಲ್ ವುಮೆನ್ ಇಂಡಿಯಾ ಮೂವ್ಮೆಂಟ್ ರಾಷ್ಟ್ರೀಯ ಮಟ್ಟದಲ್ಲಿ ಪ್ರತಿಭಟನೆಯನ್ನು ಆ, ಆಯೋಜಿಸಿದೆ. ನಾವು ಇವತ್ತು ಕರ್ನಾಟಕ ರಾಜ್ಯ ಸಮಿತಿಯ ಪರವಾಗಿ ಆ, ಪ್ರತಿಭಟನೆಗೆ ನಾವು ಇವತ್ತು ಆಮ್, ಆರಂಭ ಮಾಡ್ತಾ ಉದ್ಘಾಟನೆ ಮಾಡ್ತಾ ಇದ್ದೇವೆ. ನಮ್ಮ ಪೋಸ್ಟರ್ ಕ್ಯಾಂಪೇನ್ಗಳನ್ನು ಪೋಸ್ಟರ್ ಬಿಡುಗಡೆ ಮಾಡುವ ಮೂಲಕ ಮೂಲಕ ಇಲ್ಲಿ ಒಂದು ಏನ್- ಏ, ವಿಷಯ ಏನಂತ ಹೇಳಿದ್ರೆ, ಆ, ಪ್ರತಿಭಟನೆ ಮಾಡಲಿಕ್ಕೆ ಪೊಲೀಸ್ ಇಲಾಖೆಯಿಂದ ಅನುಮತಿ ಸಿಗ್ತಾ ಇಲ್ಲ. ಅದಕ್ಕಾಗಿ ನಾವು ಮನೆ ಮನೆಯಿಂದ ಮಹಿಳೆಯರ ಮೂಲಕ, ಆ, ಮಕ್ಕಳ ಮೂಲಕ ಆ, ಮನೆ ಮನೆಯಿಂದ ಪ್ರತಿಭಟನೆ ಬರಬೇಕಂತ ಹೇಳಿ ಮನೆ ಮನೆಯಿಂದ ಪ್ರತಿಭಟನಾ ಕ್ಯಾಂಪೇನ್ಗಳನ್ನು ಮಾಡಲು ನಾವು ಆ, ತೀರ್ಮಾನಿಸಿದ್ದೇವೆ. ಇದರ ಒಂದು ನ್ಯಾಯ ಸಿಗುವ ತನಕ ಆ, ನಮ್ಮ ಹೋರಾಟ ಮುಂದುವರಿಯುವುದು.